Koderi ನಾಡದೋಣಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ breaking news ಬರ್ತಾ ಇದೆ. ನಾಗರಾಜ್ ಖಾರ್ವಿ ಎಂಬುವರ ಮೃತದೇಹ ಪತ್ತೆಯಾಗಿದೆಯಂತೆ. ಕೊಡೇರಿಯಿಂದ ಸ್ವಲ್ಪ ದೂರದಲ್ಲೇ ಈ ಶವ ಪತ್ತೆಯಾಗಿದೆಯಂತೆ. Breaking news. ನೀವು ನೋಡ್ತಿರುವಂತಹ breaking news, Koderi ನಾಡದೋಣಿಯ ದುರಂತ ಪ್ರಕರಣ, ನಾಗರಾಜ್ ಖಾರ್ವಿ ಅನ್ನೋರ ಮೃತದೇಹ ಪತ್ತೆಯಾಗಿದೆಯಂತೆ. ಕೊಡೇರಿಯಿಂದ ಸ್ವಲ್ಪ ದೂರದಲ್ಲಿ ಶವ ಪತ್ತೆ ಆಯಿತು ಅಂತ ಗೊತ್ತಾಗಿದೆ. ಇನ್ನು ಉಳಿದವರಿಗೆ ಇನ್ನು 3 ಜನ, ಅವ್ರಿಗೋಸ್ಕರ ಶೋಧ ಕಾರ್ಯ ಕೂಡ ನಡೀತಾ ಇದೆ. 4 ತಂಡಗಳಿಂದ ಈ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಕೋಸ್ಟಲ್ ಗಾರ್ಡ್, ಕರಾವಳಿ ಕಾವಲು ಪಡೆ ಆಪರೇಷನ್ ನಡೆಸ್ತಾ ಇದ್ದಾರೆ. ನೀವು ನೋಡ್ತಿದ್ದೀರಾ ಈ ಕ್ಷಣದ breaking news. Koderi ನಾಡದೋಣಿ ದುರಂತ ಪ್ರಕರಣ ನೀವು ನೋಡ್ತಿರುವಂತಹ ಬೆಳವಣಿಗೆ ನಿನ್ನೆ ಕೂಡ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕಡೆ ಕೂಡ ಸದ್ದು ಮಾಡಿತ್ತು, ಈ ದೋಣಿ ದುರಂತ ಹೇಗಾಯ್ತು ಅಂತ. ಅದರಲ್ಲಿ ಈ ಕ್ಷಣ ಒಬ್ಬರ ಮೃತದೇಹ ಪತ್ತೆಯಾಗಿದೆ. ಉಡುಪಿಯ ಕೊಡೇರಿಯ ನಾಡದೋಣಿಯ ದುರಂತ ಪ್ರಕರಣ ಅದು. ಸೊ ಮೃತದೇಹವನ್ನು ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ, ಹುಡುಕಿ ಮೇಲ್ ತಂದಿದ್ದಾರೆ. ಇನ್ನು 3 ಜನ ಸಿಗಬೇಕು, ಅವ್ರಿಗೋಸ್ಕರ ಶೋಧ ಕಾರ್ಯ ಅಂತೂ ನಡೀತಾ ಇದೆ. ಎಕ್ಸ್ಪರ್ಟ್ಗಳು ಆ ಭಾಗದಲ್ಲಿ ಇದ್ದಾರೆ ನಿಜ, ಬಟ್ ಅಷ್ಟು ಈಸಿ ಅಲ್ವಲ್ಲ. ಆ ಕಡಲಬ್ಬರಕ್ಕೆ ಎಲ್ಲಿ ಹೋಗಿದೆಯೋ, ಹೇಗೆ ತೇಲ್ಕೊಂಡೋಗಿ ಎಲ್ಲೆಲ್ಲಿ ಬಿದ್ದಿದೆಯೋ ಗೊತ್ತಿಲ್ಲ. ಸೊ ದೋಣಿ ದುರಂತ ಪ್ರಕರಣದಲ್ಲಿ ಇದೀಗ ಓರ್ವರ ಶವ ಪತ್ತೆಯಾಗಿದೆ ಮತ್ತು 3 ಜನಕ್ಕೆ ಇನ್ನು ಹುಡುಕಾಟ ಮುಂದುವರಿತಾ ಇದೆ.